ಕೆಲವರು ತಮ್ಮೆದುರು ಕಂಡದ್ದಲ್ಲದೆ ಅದರಿಂದಾಚೆ ಏನಿರಬಹುದು ಎಂದು ಗ್ರಹಿಸಬಲ್ಲರು. ಒಂದು ವಿಷಯದ ಒಳಹೊರಗನ್ನು ತಿಳಿದು ನಾಳೆ ಏನಾಗಬಹುದು ಎನ್ನುವುದನ್ನು ಅಂತರ್ದೃಷ್ಟಿಯಿಂದ ಊಹಿಸಬಲ್ಲರು. ಇದರೆಲ್ಲದರ ಹಿಂದೆ ಕೆಲಸ ಮಾಡುವುದು ಬುದ್ಧಿ. ಕೆಲವರಿಗೆ ನಮ್ಮ ಕಣ್ಣೆದುರು ಏನು ನಡೆಯಿತು ಅದು ಮಾತ್ರ ತಿಳಿಯುತ್ತದೆ. ಯಾರಾದರೂ ವಿವರಿಸಿದರೆ ಅರ್ಥವಾಗುತ್ತದೆ. ಮನಸ್ಸಿನ ಒಳಹೊರಗು ಇವರಿಗರ್ಥವಾಗುವುದಿಲ್ಲ. ಇಂಥವರು ಹಣ ಸಂಪಾದಿಸಿ ಎಲ್ಲರಂತೆ ವ್ಯವಹಾರ ನಡೆಸಿ ಸಾಮಾನ್ಯ ಬದುಕನ್ನೇ ಸಾಗಿಸಬಹುದು. ಆದರೆ ತಾವು ನೋಡಿದ ಕೇಳಿದ ವಿಷಯಗಳ ಹೊರತಾಗಿ ಅದರಿಂದಾಚೆ ಏನಿರಬಹುದು ಎಂಬ ಕಲ್ಪನಾ ಶಕ್ತಿ ಇವರಿಗಿರುವುದಿಲ್ಲ. ಮನಸ್ಸಿನ ಒಳಹೊರಗು ತಿಳಿಯುವುದಂತೂ ತುಂಬ ಕಷ್ಟ. ಹೇಳದೆ ಇನ್ನೊಬ್ಬರ ಸಂಕಟ ಕೂಡ ಇವರಿಗೆ ಅರ್ಥವಾಗುವುದಿಲ್ಲ. ಇಂಥವರನ್ನು ಸ್ಥೂಲ ಬುದ್ಧಿಯವರು ಎಂದು ಕರೆಯಬಹುದು. ಆದರೆ ಕೆಲವರು ನಮ್ಮೆದುರು ನುಡಿದ ನಡೆದ ವಿಷಯಗಳಲ್ಲದೆ ಅದರಾಚೆ ಏನಿರಬಹುದು ಎಂಬುದನ್ನು ಹೇಳದೆಯೇ ಬಹಳಷ್ಟನ್ನು ಗ್ರಹಿಸಬಲ್ಲರು. ಒಂದು ವಿಷಯದ ಒಳಹೊರಗನ್ನು ಚೆನ್ನಾಗಿ ತಿಳಿಯಬಲ್ಲರು. ಖಚಿತವಾಗಿ ಅಲ್ಲದೆ ಹೋದರೂ ನಾಳೆ ಏನಾಗಬಹುದು ಎಂಬುದನ್ನು ಅಂತರ್ದೃಷ್ಟಿಯಿಂದ ಊಹಿಸಬಲ್ಲರು. ಹೇಳದೆಯೇ ಇನ್ನೊಬ್ಬರ ನೋವು ನಲಿವುಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲರು. ಇದೆಲ್ಲದರ ಹಿಂದೆ ಕೆಲಸ ಮಾಡುವುದು ಒಂದೇ, ಬುದ್ಧಿ. ಇಂಥವರೇ ಸೂಕ್ಷ್ಮ ಬುದ್ಧಿಯವರು. ಇಂಥವರಿಂದಲೇ ಉನ್ನತ ಸ್ಥಾನ, ಉನ್ನತ ಸಾಧನೆ ಮಾಡಲು ಸಾಧ್ಯವಾಗುವುದು. ಮತ್ತು ಇನ್ನು ಕೆಲವೆಡೆ ಅದೇ ಬುದ್ಧಿಯನ್ನು ಉಪಯೋಗಿಸಿ ಉಳಿದವರನ್ನು ಕೆಳಕ್ಕೆ ತಳ್ಳಲು ಸಾಧ್ಯವಾಗಬಹುದು. ಬುದ್ಧಿ ಹುಟ್ಟಿನಿಂದಲೇ ನಮ್ಮ ಜೊತೆಗೆ ಬಳುವಳಿಯಾಗಿ ಬಂದಿರುತ್ತದೆ. ಎಲ್ಲರಿಗೂ ಅಸಾಮಾನ್ಯ ಬುದ್ಧಿವಂತರಾಗಲು ಸಾಧ್ಯವಿಲ್ಲವಾದರೂ ಇರುವ ಬುದ್ಧಿವಂತಿಕೆಯನ್ನು ಖಂಡಿತ ಅಭಿವೃದ್ಧಿಪಡಿಸಿಕೊಳ್ಳಬಹುದು. ಸ್ವಲ್ಪ ಹೆಚ್ಚಿಗೆ ಬುದ್ಧಿ ಇರುವವರಂತೂ ಅದನ್ನು ಉನ್ನತ ಮಟ್ಟಕ್ಕೆ ಏರಿಸಬಹುದು. ಅದು ಅವರವರ ಕೈಯಲ್ಲೇ ಇರುವಂತಹದ್ದು. ನಾವು ನಮಗಿರುವ ಬುದ್ಧಿಯನ್ನು ಉಪಯೋಗಿಸುವುದು ಸ್ವಲ್ಪ ಮಾತ್ರ. ಅದನ್ನು ಹೆಚ್ಚು ಹೆಚ್ಚು ಉಪಯೋಗಿಸಿದಷ್ಟು ಅದು ಹರಿತವಾಗುತ್ತಾ ಹೋಗುತ್ತದೆ ಎನ್ನುತ್ತಾರೆ ತಿಳಿದವರು. ಹೆಚ್ಚಿಸುವುದು ಹೇಗೆ? ವಿಚಾರಗಳ ಅರಿವಾಗುವುದು ವಿದ್ಯೆ, ಓದು ಮತ್ತು ನೋಡಿ ಕೇಳಿ ಮಾಡಿ ಆದ ಅನುಭವಗಳಿಂದ. ಓದು ಇಲ್ಲದೆ ಇದ್ದರೂ ಅನುಭವ ಆಗುತ್ತದೆ. ಆದರೆ ಓದಿನಿಂದ ತಿಳಿಯುವ ವಿಷಯಗಳ ಅಭಾವವಿರುತ್ತದೆ. ವಿದ್ಯೆ, ಓದು, ಅನುಭವಗಳ ಆಧಾರದಿಂದ ವಿಚಾರವನ್ನು ತರ್ಕಕ್ಕೆ ಹಾಕುತ್ತಾ ಮನಸ್ಸಿನೊಳಗೆ ಚಿಂತನೆ, ಮಂಥನ ಮಾಡುತ್ತಾ ಹೋಗುವುದೇ ಬುದ್ಧಿ ಹರಿತವಾಗುತ್ತಾ. ಓದು ಇಲ್ಲದೆ ಇದ್ದರೂ ಅನುಭವವಾಗುತ್ತದೆ. ಆದರೆ ಓದಿನಿಂದ ತಿಳಿಯುವ ವಿಷಯಗಳ ಅಭಾವವಿರುತ್ತದೆ. ವಿದ್ಯೆ, ಓದು, ಅನುಭವಗಳ ಆಧಾರದಿಂದ ವಿಚಾರವನ್ನು ತರ್ಕಕ್ಕೆ ಹಾಕುತ್ತಾ ಮನಸ್ಸಿನೊಳಗೆ ಚಿಂತನ ಮಂಥನ ಮಾಡುತ್ತಾ ಹೋಗುವುದೇ ಬುದ್ಧಿ ಹರಿತವಾಗಿಸುವ ವಿಧಾನ. ಈ ಓದು, ವಿದ್ಯೆ, ಅನುಭವಗಳ ಆಧಾರದಿಂದ ಒಂದು ವಿಷಯದ ಬಗ್ಗೆ ಆಳವಾಗಿ ಚಿಂತನೆ ನಡೆಸುತ್ತಾ ಹೋದಂತೆ ಅದರ ಬಗ್ಗೆ ನಮಗೆ ಹೆಚ್ಚು ಹೆಚ್ಚು ತಿಳಿಯುತ್ತಾ ಹೋಗುತ್ತದೆ. ಪ್ರಾಣಿ, ಸಸ್ಯ ಮತ್ತು ಪ್ರಕೃತಿಗಳನ್ನು ದಿನಂಪ್ರತಿ ಗಮನಿಸುತ್ತಿದ್ದರೂ ನಮಗೆ ಅದರ ಸಂಬಂಧ ಆಳವಾಗಿ ತಿಳಿಯುವುದಿಲ್ಲ. ಅದರ ಬಗ್ಗೆ ಓದಿ ನೋಡಿ ನಮಗೆ ತಿಳಿದಿದ್ದನ್ನು ವಿಚಾರದ ತಕ್ಕಡಿಗೆ ಹಾಕುತ್ತಾ ಯೋಚಿಸುತ್ತಾ ಹೋಗುತ್ತಿದ್ದಂತೆಯೇ ಹೌದಲ್ವಾ ಎನಿಸುತ್ತದೆ. ಅದರ ಅದ್ಭುತವಾದ ಚಕ್ರದ ಬಗ್ಗೆ ಅರಿವಾಗುತ್ತಾ ಹೋಗುತ್ತದೆ. ಪ್ರಪಂಚದಲ್ಲಿ ಎಷ್ಟೊಂದು ಜೀವಿಗಳು, ಸಸ್ಯಗಳು ಇರುತ್ತವೆ ಎನ್ನುವುದು ತಿಳಿಯುತ್ತದೆ. ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ. ಬರೀ ನೋಡಿ ಸುಮ್ಮನಾದರೆ ಬುದ್ಧಿಯು ತನ್ನಗೆ ಕುಳಿತಿರುತ್ತದೆ. ಬುದ್ಧಿ ವಂಶ ಪಾರಂಪರ್ಯವಾಗಿ ಬರುವುದು, ಸ್ವಯಾರ್ಜಿತವಾಗಿ ಹೆಚ್ಚಿಸಿಕೊಳ್ಳಬಹುದು. ಸಂದರ್ಭ, ಅವಕಾಶ ದೊರೆತು ಸರಿಯಾದ ದಿಕ್ಕಿನಲ್ಲಿ ಅದನ್ನು ಅರಳಿಸುವ ಕಾರ್ಯ ನಡೆದರೆ ಅದರ ಪ್ರಯೋಜನ ಸಮಾಜಕ್ಕೆ ದಕ್ಕುತ್ತದೆ. ಇಂಥ ಬುದ್ಧಿ ನಮ್ಮದೇ ಆದರೂ ಅದನ್ನು ದಯಪಾಲಿಸಿದವನು ಮೇಲಿರುವವನು ಎಂದೇ ತಿಳಿಯಬೇಕಾಗುತ್ತದೆ. ಅವನ ದಯೆ ಇಲ್ಲದೆ ಹೋಗಿದ್ದರೆ ಆಗ ಹೇಳಿಕೊಳ್ಳಲು ಏನೂ ಇರುತ್ತಿರಲಿಲ್ಲ. ಬುದ್ಧಿ ಇರುವಾಗ ಅದನ್ನು ಸರಿಯಾದ ದಾರಿಯಲ್ಲಿ ಉಪಯೋಗಿಸುವುದು ಮಾತ್ರ ನಮ್ಮ ಕರ್ತವ್ಯ.